ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಬೀಳ್ಕೊಡುಗೆ ಸಮಾರಂಭದಲ್ಲಿ 10ನೇ ತರಗತಿಯ ವಿದ್ಯಾರ್ಥಿಯ ಭಾಷಣ ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ರೈಟ್, ಹಾಗೆ ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟ ಆಯ್ತಾ, ಇಷ್ಟವಾದರೆ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡ್ತಾ ಹೋಗೋಣ ಬನ್ನಿ. ಈ ಒಂದು ಭಾಷಣದ ಸೂಚನೆ ಏನಂತೀರಾ, ಇಲ್ಲಿ 1ರಿಂದ 10 ಪಾಯಿಂಟ್ ಕಂಡು ಬರ್ತವೆ. ನಿಮ್ಮ ಭಾಷಣದಲ್ಲಿ 1ನೇ ಪಾಯಿಂಟ್, 2ನೇ ಪಾಯಿಂಟ್, 3ನೇ ಪಾಯಿಂಟ್ ಅಂತ ಹೇಳ್ತಾ ಬಿಡಿ. 1ರಿಂದ 10 ಪಾಯಿಂಟ್ಗಳನ್ನು ಚೆನ್ನಾಗಿ ಕಲ್ತ್ಕೋರಿ. ಚೆನ್ನಾಗಿ ಕಲ್ತ್ಕೊಂಡು ಪರ್ಫೆಕ್ಟಾಗಿ ಕಂಠಸ್ಥ ಹಾಕಿ, ಆ ನಂತರ ಪಾಯಿಂಟ್ಗಳನ್ನು ಬಿಟ್ಬಿಡಿ. ವಿಷಯವನ್ನು ಸ್ಟೆಪ್ ಬೈ ಹೇಳ್ತಾ ಬನ್ನಿ. ಆಗ ನಿಮ್ಮ ಭಾಷಣ ಅಂತಕ್ಕಂಥದ್ದು ಅದ್ಭುತವಾಗಿರಲಿಕ್ಕೆ ಸಾಧ್ಯ. ರೈಟ್, ಹಾಗಾದರೆ ಇಲ್ಲಿ ನಾನು ಒಂದೊಂದು ಪಾಯಿಂಟ್ ಹೇಳ್ತಾ ಹೋಗ್ತೇನೆ, ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ. ಈ ವೇದಿಕೆಯ ಮೇಲೆ ಆಸೀನರಾಗಿರುವ ಮುಖ್ಯೋಪಾಧ್ಯಾಯರೇ, ಶಿಕ್ಷಕರೇ, ಪೋಷಕರೇ, ಎಲ್ಲ ಕಿರಿಯರೇ ಹಾಗೂ ಸ್ನೇಹಿತರಿಗೆ ಶುಭೋದಯ. ಮತ್ತೊಮ್ಮೆ ನೋಡಿ, ಈ ವೇದಿಕೆಯ ಮೇಲೆ ಆಸೀನರಾಗಿರುವ ಮುಖ್ಯೋಪಾಧ್ಯಾಯರೇ, ಶಿಕ್ಷಕರೇ, ಪೋಷಕರೇ, ಎಲ್ಲ ಕಿರಿಯರೇ ಹಾಗೂ ಸ್ನೇಹಿತರಿಗೆ ಶುಭೋದಯ. ಎರಡನೇ ಪಾಯಿಂಟ್, ನನಗೆ ಇಂದು ಈ ಶಾಲೆಯಲ್ಲಿ ಕೊನೆಯ ದಿನ. ನನಗೆ ಇಂದು ಈ ಶಾಲೆಯಲ್ಲಿ ಕೊನೆಯ ದಿನ. ಇದನ್ನು ನೆನಪಿಸಿಕೊಂಡರೆ ಒಂದು ಕಡೆ ಸಂತೋಷ, ಇನ್ನೊಂದು ಕಡೆ ದುಃಖವಾಗುತ್ತದೆ, ಮತ್ತು ನೋಡಿ, ನನಗೆ ಇಂದು ಈ ಶಾಲೆಯಲ್ಲಿ ಕೊನೆಯ ದಿನ. ಇದನ್ನು ನೆನೆಸಿಕೊಂಡರೆ ಒಂದು ಕಡೆ ಸಂತೋಷ, ಇನ್ನೊಂದು ಕಡೆ ದುಃಖವಾಗುತ್ತದೆ. ಮೂರನೇ ಪಾಯಿಂಟ್, ಈ ಕಾರ್ಯಕ್ರಮವನ್ನು ಕಿರಿಯರು ಅದ್ಧೂರಿಯಿಂದ ಆಚರಿಸುತ್ತಿದ್ದಾರೆ. ಅವರಿಗೆ ಅಭಿನಂದನೆಗಳು. ಮತ್ತು ನೋಡಿ, ಈ ಕಾರ್ಯಕ್ರಮವನ್ನು ಕಿರಿಯರು ಅದ್ಧೂರಿಯಿಂದ ಆಚರಿಸುತ್ತಿದ್ದಾರೆ, ಅವರಿಗೆ ಅಭಿನಂದನೆಗಳು. ನಾಲ್ಕನೇ ಪಾಯಿಂಟ್, ಅಂದು ಪ್ರಥಮವಾಗಿ ಪ್ರಥಮವಾಗಿ ಮನೆಯನ್ನು ಬಿಟ್ಟು ಶಾಲೆಗೆ ಸೇರಲು ಭಯವಾಯಿತು. ಮತ್ತು ನೋಡಿ, ಅಂದು ಪ್ರಥಮವಾಗಿ ಮನೆಯನ್ನು ಬಿಟ್ಟು ಶಾಲೆಗೆ ಸೇರಲು ಭಯವಾಯಿತು. ಐದನೇ ಪಾಯಿಂಟ್, ಆದರೆ ಇಲ್ಲಿನ ಶಿಕ್ಷಕರು ಮಗನಂತೆ ನೋಡಿಕೊಂಡರು. ಮಗನಂತೆ ನೋಡಿಕೊಂಡರು. ಓಕೆ, ಮಗನಂತೆ ನೋಡಿಕೊಂಡರು. ಆದರೆ ಇಲ್ಲಿನ ಶಿಕ್ಷಕರು ಮಗನಂತೆ ನೋಡಿಕೊಂಡರು. ಹಾಗೆಯೇ ನಮ್ಮ ಅಣ್ಣ ಅಕ್ಕಂದಿರು ತಮ್ಮನಂತೆ ನೋಡಿಕೊಂಡರು. ತಮ್ಮನಂತೆ ನೋಡಿಕೊಂಡರು. ಆರನೇ ಪಾಯಿಂಟ್, ಈ ಶಾಲೆಯ ವಾತಾವರಣ ನಂತರದ ದಿನಗಳಲ್ಲಿ ಮನೆಗಿಂತಲೂ ಉತ್ತಮವೆನಿಸಿತು. ಮತ್ತು ನೋಡಿ, ಈ ಶಾಲೆಯ ವಾತಾವರಣ ನಂತರದ ದಿನಗಳಲ್ಲಿ ಮನೆಗಿಂತಲೂ ಉತ್ತಮವೆನಿಸಿತು. ಏಳನೇ ಪಾಯಿಂಟ್, ನನ್ನ ಈ ಶಾಲಾ ದಿನಗಳಲ್ಲಿ ಆರಂಭದಿಂದ ಕೊನೆಯವರೆಗೂ ನನ್ನ ಶಿಕ್ಷಣಕ್ಕೆ ತಂದೆ ತಾಯಿಯಂತೆ ಸಹಾಯ ಮಾಡಿದ ಎಲ್ಲ ಶಿಕ್ಷಕರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಮತ್ತು ನೋಡಿ, ನನ್ನ ಈ ಶಾಲಾ ದಿನಗಳಲ್ಲಿ ಆರಂಭದಿಂದ ಕೊನೆಯವರೆಗೂ ನನ್ನ ಶಿಕ್ಷಣಕ್ಕೆ ತಂದೆ ತಾಯಿಯಂತೆ ಸಹಾಯ ಮಾಡಿದ ಎಲ್ಲ ಶಿಕ್ಷಕರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಎಂಟನೇ ಪಾಯಿಂಟ್, ನನ್ನಿಂದ ಅಥವಾ ನಮ್ಮ ಸ್ನೇಹಿತರಿಂದ ಏನಾದರೂ ತಪ್ಪಾದರೆ ಎಲ್ಲರೂ ದಯಮಾಡಿ ಕ್ಷಮಿಸಿ.
ಓಕೆ, ಮತ್ತೊಮ್ಮೆ ನೋಡಿ. ನನ್ನಿಂದ ಅಥವಾ ನಮ್ಮ ಸ್ನೇಹಿತರಿಂದ ಏನಾದರೂ ತಪ್ಪಾದರೆ ಎಲ್ಲರೂ ದಯಮಾಡಿ ಕ್ಷಮಿಸಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಓಕೆ, 9 ಪಾಯಿಂಟ್ ನೋಡಿ. ಕಿರಿಯರೇ, ನೀವೆಲ್ಲರೂ ಶಿಕ್ಷಕರ ಮಾತನ್ನು ಕೇಳಿ ಆಗ ನಿಮ್ಮ ಭವಿಷ್ಯ ಉತ್ತಮವಾಗಿರಲು ಭವಿಷ್ಯ ಉತ್ತಮವಾಗಿರಲು ಸಾಧ್ಯ. ಮತ್ತೊಮ್ಮೆ ನೋಡಿ, ಕಿರಿಯರೇ, ನೀವೆಲ್ಲರೂ ಶಿಕ್ಷಕರ ಮಾತನ್ನು ಕೇಳಿ, ಆಗ ನಿಮ್ಮ ಭವಿಷ್ಯ ಉತ್ತಮವಾಗಿರಲು ಸಾಧ್ಯ. ಓಕೆನಾ? 10ನೇ ಪಾಯಿಂಟ್ ನೋಡಿ.
ಶಿಕ್ಷಕರ ಮಾರ್ಗದರ್ಶನ ನನ್ನ ಮುಂದಿನ ಭವಿಷ್ಯದ ಬಗ್ಗೆ ಧೈರ್ಯ ತುಂಬಿದೆ ಎಂದು ತಿಳಿಸುತ್ತಾ ಇಷ್ಟು ಹೊತ್ತು ಮಾತನಾಡಲು ಅವಕಾಶ ನೀಡಿದ ತಮಗೆಲ್ಲ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತ ಇಷ್ಟ ಆಯ್ತಾ? ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಿ ಆಗ್ತೇನೆ. Thank you for watching. Bye.